ಪೇಮೆಂಟ್ ಬೇಕಾದ್ರೆ ನೋಡಿ ಅವನಿಗೆ.
ಅಮ್ಮ ಫುಲ್ ಸ್ಟಾಪುನು ಅದನ್ನು ಹೇಳ್ತಾರೆ, ಒಂದು ಲೈಟ್ ಎಲ್ಲಿಂದ ಎಲ್ಲಿ ಬರಬೇಕು. ತುಂಬಾನೇ ನನಗೆ ಸಪೋರ್ಟ್ ಇದೆ ಅಂತ ಎಲ್ಲರಿಗೂ thank you ಹೇಳಬೇಕು. ಸ್ಪೆಷಲ್ ನಾವಿಬ್ರು ಅಕ್ಕಂದಿರು.
ಹಾಯ್ ಎಲ್ಲರೂ, welcome back to our YouTube channel Lachu's Parapancha Kannada vlog. So ಇವತ್ತು ನಾವು ವ್ಲಾಗ್ಸ್ ಬಂದು ಫ್ರೆಂಡ್ಸ್ ತುಂಬ ಸ್ಪೆಷಲ್ ಆಗಿರುತ್ತೆ, because ಇವತ್ತು ಬಂದು ನಾವು ಮೋಲ್ಡ್ ತೋರಿಸ್ತಿರೋದು. ಮೋಲ್ಡ್ ಆದಮೇಲೆ ಗೋಡೆ ಕಟ್ಟಿ ಕಟ್ಟಿ ಮನೆ ಯಾವ ರೀತಿ ಕಾಣಿಸುತ್ತೆ ಅಂತ ತೋರಿಸ್ತೀನಿ. ಲಿಟ್ರಲಿ ಈ ವ್ಲಾಗ್ ಹೇಗೆ ಗೊತ್ತಾ, ನಾನು ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ, ನಂಗೆ ಹೆಂಗೆ ಅನಿಸ್ತಿದೆ ಗೊತ್ತಾ, ಈ ವ್ಲಾಗ್ ಬಂದು ಈ ಥರ ಹಳೇ ಮೂವೀಸಲ್ಲಿ ಒಂದು ಹಾಡು ಇರುತ್ತಲ್ಲ, ಆ ಹಾಡಲ್ಲಿ ಲಿಟ್ರಲಿ ಲೈಕ್ ಇಬ್ಬರು ಪ್ರೀತಿಸ್ತಾರೆ, ಆಮೇಲೆ ಅವ್ರ ಅಪ್ಪ ಅಮ್ಮ ಮದುವೆ ಮಾಡ್ತಾರೆ, ಆಮೇಲೆ ಅವ್ರಿಗೆ ಮಕ್ಕಳಾಗುತ್ತೆ, ಆಮೇಲೆ ಅವ್ರ ಮಕ್ಕಳು ಸ್ವಲ್ಪ ದೊಡ್ಡವರಾಗ್ತಾರೆ, ಎಜುಕೇಷನ್ ಕೊಡಿಸ್ತಾರೆ, ಅವ್ರಿಗೂ ಮಕ್ಕಳಾಗುತ್ತೆ. ಸೊ ಆ ರೀತಿ ಲೈಕ್ ಒಂದೇ ಹಾಡಲ್ಲಿ ಹೆಂಗೆ ಫ್ಯಾಮಿಲಿ ಸೆಟ್ಲ್ ಆಗಿಬಿಡ್ತಾರಲ್ಲ, ಅದೇ ರೀತಿ ಒಂದೇ ವ್ಲಾಗಲ್ಲಿ ನನ್ನ ಮೋಲ್ಡಾಗಿ ಮನೆ ಕೂಡ ಸೆಟ್ಲ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಎಸ್, ಇನ್ನೊಂದು ನೀವು ಕೇಳ್ತೀರಾ ಲಕ್ಷ್ಮಿ ಅವರೇ ಈ ಮನೆ ಯಾರ್ದು ಅಂತ. ಸೊ ಈ ಮನೆ ಬಂದು ನನ್ನ ಪುಟ್ಟ ತಂಗಿದು, ನಿಮ್ಮೆಲ್ಲ ಫೇವ್ರೆಟ್ Nandu mane ಇದು. ಸೊ ನಿಮ್ಮ ಅಕ್ಕ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಿರುತ್ತಲ್ವಾ, ನಾವು ಗ್ರೌಂಡ್ ಫ್ಲೋರ್ ಲಿಟರಲಿ ಫುಲ್ ಪಾರ್ಕಿಂಗೇ ಮಡಗಿರೋದು. ಒಂದೇ ಒಂದು ಬಾತ್ರೂಮ್ ಹಾಗೂ ಒಂದು ಪುಟಾಣಿ ರೂಮ್ ಕೊಟ್ಟಿದ್ದೀವಿ ಅಷ್ಟೇ ಸ್ಟೋರೇಜ್ ಪರ್ಪಸ್ಗೆ ಅಂತ. ಅದು ಬಿಟ್ಟರೆ ಫಸ್ಟ್ ಫ್ಲೋರ್ ಬಂದು ನನ್ನ ತಂಗಿದು, ಸೆಕೆಂಡ್ ಫ್ಲೋರ್ ನಂದು, ಹಾಗೂ ಥರ್ಡ್ ಫ್ಲೋರ್ ಬಂದು ನಮ್ಮ ಅಕ್ಕದು. ಎನಿವೇಸ್ ಬನ್ನಿ ಫ್ರೆಂಡ್ಸ್, ಇವಾಗ ನೀವು ನೋಡ್ಬೋದು ನಮ್ಮಮ್ಮ ಬಂದು ಇವಾಗ ಲೈಕ್ ಮೋಲ್ಡ್ಗೆ ಅಂತ ಫುಲ್ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ. I mean ಪೂಜೆಗೆ ಅಂತ ಸ್ವಲ್ಪ ಸಿಮೆಂಟ್ ಎಲ್ಲ ಹಾಕಿ ಅದಕ್ಕೆ ಅರ್ಶಿನ ಕುಂಕುಮ ಹಣ್ಣು ಹೂವೆಲ್ಲ ಇಟ್ಟು ಇವಾಗ ಪೂಜೆಗೆ ರೆಡಿ ಮಾಡಬೇಕಾಗುತ್ತೆ.
ಹೌದು,
ಸಣ್ಣ ಮಾಡೋದು ಈ ಸಲ.
ಅಕ್ಕ, ಯಾವ ರೂಮ್ ಬಾಲ್ಕನಿ ಸ್ವಲ್ಪ ಎಕ್ಸ್ಟೆಂಡ್ ಮಾಡ್ಬೇಕು ಅಂತ ಹೇಳ್ತಾನೆ ಇಲ್ಲ. ಬಾಲ್ಕನಿ ಸ್ವಲ್ಪ ಅದು ಸಜ್ಜತ್ ಅದೇನೋ ಹೇಳ್ತಾವಳು ಯಾವ
ಒಂದ್ ರೂಪಾಯಿ ಏನಾದ್ರು ಆಯ್ತಾ ನಿಮ್ಮ ಹತ್ರ ಚೇಂಜ್?
ಹಾ ಐತೆ ಪರ್ಸಲ್ಲಿ. ಅರುಣ ಅರುಣ ಓಯ್ ಪರ್ಸ್ ಕೊಡು.
ಬಾಲ್ಕನಿ ಅಷ್ಟೊತ್ತು ಹೇಳ್ಬೇಕು ತಾನೆ, ನೀನ್ ಕೇಳ್ತಾನೆ ಇದ್ದೀನಿ, ಅವಳು ಹೇಳ್ತಾನೆ ಇಲ್ಲ ನೋಡು.
ಸ್ವೀಟ್ ಕೊಡು, ಅವ್ರದ್ದು ಯಾರೋ
ಚಿಲ್ಡ್ರೆ ಬೇಕಂತೆ.
ಕೆಳಗೆ ಅದು ಹ್ಮ್ ಆ ಕಡೆದು.
ಒಂದ್ ರೂಪಾಯಿ ಇಲ್ಲ, ಎರಡು ರೂಪಾಯಿ ಇದೆ, ಐದು ರೂಪಾಯಿ ಇದೆ.
ಕೊಡಿ ಕೊಡಿ ಕೊಡಿ, ಎರಡು ರೂಪಾಯಿ ಐದು ರೂಪಾಯಿ ಆದ್ರೆ ಸರ್. ಹೋಗುವ ಬಿಚ್ಚಕ್ಕೆ ಆಯ್ತಲ್ಲ, ಕೊಡಿ ಕೊಡ್ತೀನಿ.
ಅಂಕಲ್ ಸ್ವಲ್ಪ ಓಪನ್ ಮಾಡಿ.
ಹಾಕಿದ್ದಾರೆ, ಪೀಸ್ ಏನಕ್ಕೆ ಹಾಕಿದ್ದಾರೆ ಗೊತ್ತಿಲ್ಲ. ಅದು ಏನು ತಗೊಂಡಿದ್ದಾರೆ ಅದು ಮಕ್ಕಳು.
ತಗೊಳಪ್ಪ, ತಗೋ ನನ್ನ
ಒಂದ್ ರೂಪಾಯಿ ಸಾಕಂಟಿ, ಅಲ್ಲ ಐತೆ ಹಂಡ್ರೆಡ್ ರುಪೀಸ್.
ಇಲ್ಲ ಇಡೋಗ ದೇವ್ರ ಹತ್ರ ಇಡೋಗ, ಇದು ಇದು ಇಡೋಗ ಇಡೋಗ ಇಲ್ಲ ಇಡೋಗಮ್ಮ, ಇಡೋಗ್ರಿ ಹೇಳ್ತೀನಿ, ಇಡೋಗು.
ಎಲ್ಲ ಇಟ್ಟಿರ್ತಾರೆ ಮಮ್ಮಿ. ಇದು
ಆ- ಆ ಕವರ್ ಹಂಗೆ ತ ಎಳೆದ್ ಬಿಡಿ, ಬಂದ್ಬಿಡಿ.
ಬರೀ ಕವರೇನಾ?
ಹಾ, ಬರೀ ಕವರ್ ಎಳೀರಿ ಅಷ್ಟೇ.
ಇಲ್ಲ, ಕವರ್ ಇಲ್ಲ.
ಕವರ್ ಕವರ್ ಅದು ಕವರ್ ಇಲ್ಲಿ ತೆಗೆದ್ರೆ ಬರುತ್ತೆ. ಅದು ಸೀಲ್ ಮಾಡಿರೋದು ಅಲ್ವಾ?
ಕೊಡಿಲಿ, ಮಧ್ಯೆ ಹಿಂಗೆ ಕೈ ಹಾಕಿ ತೂತ್ ಮಾಡ್ತೀನಿ ಕೊಡೆ. ಆ ಪೆನ್ನಿಂದಾನೇ ತೂತ್ ಮಾಡಿ ಅಂಕಲ್ ಅದನ್ನ.
ಏಯ್ ಸಿಂಹ ಸಿಂಹ ಗುಡ್ ಮಾರ್ನಿಂಗ್. ಎಲ್ಲಿ ಎಲ್ಲಿ
ಸೊ ನಾವು ಮೋಲ್ಡ್ ಪೂಜೆ ಬಂದು ಜಾಸ್ತಿ ಯಾರನ್ನೂ ಕರೆದಿಲ್ಲ. ಇನ್ಫ್ಯಾಕ್ಟ್ ನಾವು ಮನೆಯವರೇ ಸೇರ್ಕೊಂಡು ಮಾಡಿದ್ದು. ನಮ್ಮ ಅಪ್ಪ ಅಮ್ಮ, ನಮ್ಮ ಅತ್ತೆ ಮಾವ, ಅಕ್ಕ ತಂಗಿರೆಲ್ಲ ಸೇರ್ಕೊಂಡೇ ಮಾಡಿದ್ದು. ನೀವು ಕೇಳ್ತೀರಾ ನಿಮ್ಮ ಅಕ್ಕ ಅವರ ಅತ್ತೆ ಮಾವ ಬರಲಿಲ್ವಾ ಅಂತ. ಸೊ ದೂರ ಇರೋದಲ್ವ ಫ್ರೆಂಡ್ಸ್, ಮಂಡ್ಯದಲ್ಲಿರೋದು. ಹಾಗೂ ಅವ್ರ ಮಾವಂಗೆ ಕೂಡ ಅಷ್ಟಾಗಿ ಹುಷಾರಿರಲ್ಲಲ್ವ. ಸೊ ಅವ್ರು ಒಬ್ರನ್ನ ಬಿಟ್ಟು ಕೂಡ ಬರೋಕ್ಕಾಗಲ್ಲ ಅವ್ರ ಅತ್ತೆ, ಅದಕ್ಕೋಸ್ಕರನೇ ಅವ್ರು ಬರೋಕ್ಕೆ ಹೋಗಿಲ್ಲ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ನಾವು ಬಂದು ಲೈಕ್ ಈ ಥರ ಮೋಲ್ಡ್ ಪೂಜೆ ಎಲ್ಲ ಆದಮೇಲೆ ಮೋಲ್ಡ್ ಪೂಜೆ ಎಲ್ಲ ಆದಮೇಲೆ ನಾವು ನಾನ್ ವೆಜ್ ಊಟ ಹಾಕ್ಸೋದು. ಲೈಕ್ ನಾವೆಲ್ಲ ಮತ್ತು ಮೇಸ್ತ್ರಿ ಅಂಕಲು ಮತ್ತು ಅಲ್ಲಿರೋ ವರ್ಕರ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ನಾನ್ ವೆಜ್ ಊಟ ಮಾಡ್ತೀವಿ. ಅಂದರೆ ಬೇಕಾದ್ರೆ ಮನೇಲೂ ಕೂಡ ಮಾಡ್ಕೋಬೋದು. ಬಟ್ ನಾವು ಒಂದು ಮೂವತ್ತು ಜನಕ್ಕೆ, ಮೂವತ್ತು ಮೂವತ್ತೈದು ಜನಕ್ಕೆ ಅಂತ ಅಂದ್ಕೊಂಡು ಪ್ರತಿ ಸತಿನೂ ಪ್ರತಿ ಮೋಲ್ಡ್ಗೆ ಆಚೆಯಿಂದನೇ ಹೋಟ್ಲಿಂದನೇ ಆರ್ಡರ್ ಕೊಟ್ಟಿದ್ದು. ಸೊ ನಿಮ್ಮ ಕಡೆ ಮೋಲ್ಡ್ ಪೂಜೆ ಯಾವ ರೀತಿ ಮಾಡ್ತೀರಾ, ವೆಜ್ ಊಟನ ನಾನ್ ವೆಜ್ ಊಟನ ಅಥವಾ ಸಿಂಪಲಾಗಿ ಪೂಜೆ ಮಾಡ್ಕೊಂಡು ಮುಗಿಸ್ತೀರಾ ಅಂತ ಕಾಮೆಂಟ್ ಮಾಡಿ. ನನ್ನ ಪ್ರಕಾರ ಎಲ್ಲರೂ ನಾನ್ ವೆಜ್ಜೇ ಮಾಡೋದು, ಬಟ್ ಸ್ಟಿಲ್ ನಿಮ್ಮ ಕಡೆ ನಿಮ್ಮ ಕಡೆ ಏನಾದರೂ ಡಿಫ್ರೆಂಟಾಗಿ ಮಾಡಿದ್ರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ?
ತಣ್ಣೀರು ಬೆಟರ್ ಸುಮ್ಮನೆ ಬಿಸಿಲಿಗೆ ನಿಲ್ಲಕ್ಕತ್ತಾ ಇರ್ಲಿಲ್ಲ ಇಲ್ಲಿ ಉರಿಯೋದು. ಹೋಗೋಣ ಶುಭ. ನಾನು ಮಳೆ ಕೊಚ್ಚೆ ತರ ಐತೆ ಅಂತ.
ಪರವಾಗಿಲ್ಲ ಬಿಡಿ, ಸಾಕ್ಸ್ ಬೇರೆ ಹಾಕೊಂಡಿದ್ರೆ ನೀವು, ಅದೆಲ್ಲ ಫುಲ್ ಒದ್ದೆ ಆಗೋಯ್ತದೆ.
ಹ್ಞೂ ಹೌದು, ಸಾಕ್ಸ್ ಎಲ್ಲ ಹಾಕೊಂಡ್ ಮತ್ತೆ.
ಬೇಡ ಬಿಡಿ ಆಂಟಿ, ಹಂಗಾದ್ರೆ ನೋಡಿ ಹೆಂಗ್ ಮಾಡ್ತಾರೆ.
ಇಲ್ಲ ಇಲ್ಲ, ಬಿಚ್ಚಾಕ್ತೀನಿ ಸಾಕು.
ಯಾವ ಸ್ವೀಟ್ ಹಾಕೋದು?
ಗೊತ್ತಿಲ್ಲ ಕಣೆ, ಇದನ್ನು ಪೇಡ ಅಂತ ಇತ್ತು.
ಇಲ್ಲ, ಎಲ್ಲೂ ಕರ್ಪೂರ ಬಿಡಕ್ಕೆ ಕಾಯಿ ಹೊಡ್ದು ಕೊಡ್ಬೇಕಲ್ಲ.
ಸದ್ಯಕ್ಕೆ ಏನೋ ಒಂದ್ ಸಿಕ್ತಲ್ಲ ಅಂತ. ಹೋಗು ಹೋಗು, ಪೂಜೆ ಮಾಡು.
ಅದ್ಯಾವ ಸ್ವೀಟೇ ಅದು? ಫ್ರೆಂಡ್ಸ್ ಏನು ಗೊತ್ತಾ, ಆ್ಯಕ್ಚುಲಿ ನಾವು ಲೈಕ್ ಇವ್ರು ದೊಡ್ಡವ್ರ ಟೆನ್ಷನ್ ದೊಡ್ಡವ್ರಿಗೆ, because ಅವ್ರಿಗೇನಪ್ಪ ಅಂದರೆ ಪೂಜೆ ಮಾಡಿ ಮೋಲ್ಡ್ ಸ್ಟಾರ್ಟ್ ಮಾಡಬೇಕಿತ್ತು. ಈ ಇಷ್ಟು ಟೈಮ್ ಅಂತ ಇರುತ್ತಲ್ಲ, ಒಳ್ಳೆ ಟೈಮು, ಅಷ್ಟೊತ್ತಿಗೆ ಮೋಲ್ಡ್ ಸ್ಟಾರ್ಟ್ ಮಾಡಬೇಕು ಅಂತ. ಬಟ್ ನಮಗೇನಪ್ಪ ಅಂದರೆ ನಾವು ಆನ್ಲೈನಿಂದ ಸ್ವೀಟ್ ಆರ್ಡರ್ ಮಾಡಿದ್ವಿ. ನಾವು ಪೇಡಾನೇ ಆರ್ಡರ್ ಮಾಡಿದ್ದು, ಬಟ್ ಅದು ಪೇಡ ಥರನೇ ಇನ್ನೂ ಒಂಥರ ಬೇರೆ ಸ್ವೀಟ್ ಬಂದಿದೆ. ಟಿಪಿಕಲ್ ಪೇಡ ಬಂದಿಲ್ಲ, ಬಟ್ ಬೇರೆ ಸ್ವೀಟ್ ಬಂದಿರೋದು. ನಾವಲ್ಲಿ ಅಕ್ಕ ತಂಗಿರೋದು ಯಾವ ಸ್ವೀಟು, ಅದು ಏನಕ್ಕೆ ಆ ರೀತಿ ಬಂದಿದೆ, ನಮಗೆ ಆ ಟೆನ್ಷನು. Because ಏನು ಗೊತ್ತಾ, ಕೆಲವೊಂದು ಸತಿ ಎಲ್ಲ ಒಂದು ಕಡೆ ಬತ್ತಿ ತಿನ್ನೋ ವಿಷಯ ಬಂದರೆ ಅಲ್ಲ, ಇದಕ್ಕೆ ಒಂಥರ ಸ್ವಲ್ಪ ಇದೇ ಒಂದು ಬೇರೆ ಟೆನ್ಷನ್ ಆಗಿಬಿಡುತ್ತೆ. ಅಯ್ಯೋ ಯಾಕೆ ಅದು ಬಂದಿಲ್ಲ, ಅದು ಯಾಕೆ ಹಿಂಗಾಗಿದೆ, ಹಂಗೆ ಹಿಂಗೆ ಅಂತ. ಸೊ ನಿಮಗೂ ಹಿಂಗೆ ಇದ್ದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಸ್ಪೆಷಲಿ ಇದು ಯಾರು ಗೊತ್ತಾಗೋದು, ಜಾಸ್ತಿ ಯಾರು ಫುಡ್ ಇರ್ತಾರಲ್ಲ ಅವ್ರಿಗೆ ಅದಾಗೋದು. ಎನಿವೇಸ್ ಬನ್ನಿ ಇವಾಗ ಪೂಜೆ ಮೇಲೆ ಫೋಕಸ್ ಮಾಡೋಣ.
ಮಂಜು ನೋಡು, ವೈರ್
ನೀ ತಾತ ಮೊಮ್ಮಗ ಅಲ್ಲವ್ರೆ ನೋಡು, ನೋಡ್ತಾವ್ರೆ. ಹಾಯ್ ಕೊಡು.
ಅಲ್ಲೇ ಇರು.
ಅಲ್ಲೇ ಇರು ನೀನು, ನಿಮ್ಮ ನೀನು ನಿಮ್ಮ ಮೊಮ್ಮಗ ಅಲ್ಲೇ ನಿಂತ್ಕೊಂಡು ನೋಡ್ರಿ. ಅಲ್ಲಿ ರುದ್ರಗಳೇ ನೋಡ್ತಾವ್ರ ನೋಡ್ರಿ.
ಹೋಗು, ಇಟ್ಕೊಡೆ.
ಏ ಹುಷಾರು ದುಪ್ಪಟ್ಟು. ಸೊ ಓವರ್ ನೈಟ್ ಯಾರೂ ಸಕ್ಸಸ್ ಆಗಲ್ಲ, ಕಷ್ಟಪಟ್ಟರೆ ದೇವರು ಅದ್ರ ಪ್ರತಿಫಲ ಕೊಟ್ಟೇ ಕೊಡ್ತಾರೆ ಅಂತ ಇದಕ್ಕೆ ನಮ್ಮ ಫ್ಯಾಮ್ಲಿ ಹಾಗೂ ನಾವೇ ಸಾಕ್ಷಿ ಅಂತಲೇ ಹೇಳ್ಬೋದು. ಒಂದು ಅಷ್ಟು ವರ್ಷಗಳು ಕಷ್ಟಪಟ್ಟು ಮನೆ ಇಲ್ಲ, ಏನಿಲ್ಲ, ಕರೆಕ್ಟ್ ಊಟ ತಿನ್ನೋಕೆ ಊಟ ಇಲ್ಲ, ಹಾಕೊಳ್ಳೋಕೆ ಬಟ್ಟೆ ಇಲ್ಲ, ಲಿಟ್ರಲಿ ನಾವು ಎಂಥ ಎಂಥ ಡೇಸ್ನ ನೋಡಿದೀವಿ ಅಂತ ಅಂದರೆ ಇವತ್ತು ಅದನ್ನು ನೆನಪಿಸ್ಕೊಂಡ್ರೆ ಅಲ್ವಾ, ಯಪ್ಪ ಹೇಗಿದ್ವಿ ನಾವು ಅವಾಗೆಲ್ಲ ಅಂತ ಅಂದ್ಕೊಂಡಿದ್ವಿ. ಇನ್ಫ್ಯಾಕ್ಟ್ ಕೆಲವೊಂದು ಸತಿ ಯಪ್ಪ ಏನು ಮಾಡ್ಕೊಂಡು ಬಿಡೋಣ, ಏನಾದರೂ ಬೇಡವೇ ಬೇಡ, ಈ ಜೀವನನೇ ಬೇಡ ಅಂತಲೂ ಅನಿಸ್ಬಿಟ್ಟಿತ್ತು. ಅಷ್ಟೊಂದು ಅಷ್ಟೊಂದು ಕಷ್ಟ ಆಯಿತು. ಬಟ್ ಇವತ್ತು ಈ ದಿವಸ ನೋಡ್ ನೋಡಿದ್ರೆ ಅಲ್ವಾ, ಅಷ್ಟೇ ಲೈಕ್ ಎಷ್ಟು ಕಷ್ಟ ಐತಲ್ಲ ಅದಕ್ಕೆ ಅದಕ್ಕಿಂತ ಡಬಲ್ ಅಷ್ಟು ನಮಗೆ ಖುಷಿ ಆಗ್ತಾಯಿದೆ ಹಾಗೂ ಪ್ರೌಡ್ ಆಗ್ತಾಯಿದೆ. ಸೊ ಲಿಟ್ರಲಿ ನಾವು ಇವತ್ತು ಒಂದು ಚೆನ್ನಾಗಿ ಚೆನ್ನಾಗಿ ಅಂತ ಅಂದರೆ ಅಟ್ಲೀಸ್ಟ್ ಹಾಕೊಳ್ಳೋಕ್ಕೆ, ತಿನ್ನೋಕ್ಕೆ ಹಾಗೂ ಇರೋಕ್ಕೆ ತೊಂದರೆ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಈ ಮಟ್ಟಕ್ಕೆ ಇದ್ದೀವಿ ಅಂತಲೇ ನಾನು ನಾನು ನನಗೋಸ್ಕರ ಓಕೆ ನಾವು ಸಕ್ಸಸ್ಫುಲ್ ಅಂತಲೇ ಹೇಳ್ಕೊತೀನಿ. ನನಗೆ ಗೊತ್ತಿಲ್ಲ ಗೈಸ್, ಸಕ್ಸಸ್ ಅಂತ ಅಂದರೆ ಬೆನ್ಸ್ ಕಾರಲ್ಲೇ ಓಡಾಡಬೇಕು ಅಥವಾ ಫೈವ್ ಸ್ಟಾರ್ ಹೋಟ್ಲಲ್ಲೇ ಊಟ ತಿನ್ನಬೇಕು ಅನ್ನೋದೇನಿಲ್ಲ. ನಮ್ಮ ಪ್ರಕಾರ ನಮಗೆ ಹೊಟ್ಟೆ ತುಂಬ ಊಟ, ಇರೋಕ್ಕೆ ಮನೆ ಹಾಗೂ ಹಾಕೊಳ್ಳೋಕೆ ಬಟ್ಟೆ ಇದೆ, ಇದು ಒಂಥರ ಸಕ್ಸಸ್ಫುಲ್ ಅಂತ ಸಕ್ಸಸ್ ಅಂತಲೇ ಹೇಳ್ಬೋದು. ಸೊ ನೀವು ಅಷ್ಟೇ, ನಿಮಗೂ ಇದೇನೇ ಹೇಳೋದು, ಕಷ್ಟಪಡಿ, ಕಷ್ಟಪಟ್ಟರೆ ಎಲ್ಲ ಫ್ರೆಂಡ್ಸ್. ಒಬ್ರಿಗೆ ಮೋಸ ಅಥವಾ ಒಬ್ರ ಹಿಂದೆ ಮಾತಾಡೋದು, ಒಬ್ರಿಗೆ ಕೆಟ್ಟದ್ದು ಬಾ ಕೆಟ್ಟದ್ದು ಭಾವಿಸೋದು, ಅಸೂಯೆ ಪಡೋದು ಎಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ದೇವ್ರು ಅದು ನಮಗೆ ಒಳ್ಳೇದು ಮಾಡಲ್ಲ. ನಾವು ಎಷ್ಟೇ ಪೂಜೆ ಪುರಸ್ಕಾರ ಏನೇ ಮಾಡಿದ್ರು ಫ್ರೆಂಡ್ಸ್, ದೇವ್ರು ಅದನ್ನ ಮೆಚ್ಚಲ್ಲ. ನಮ್ಮ ಮನ್ಸು ಒಳ್ಳೇದಾಗಿರಬೇಕು, ನಾವು ಕಷ್ಟಪಡಬೇಕು, ಆವಾಗಲೇ ದೇವ್ರು ನೀವು ಏನೋ ಮಾಡಿಲ್ಲ ಅಂದರೂ ದೇವ್ರು ಅದನ್ನ ಮೆಚ್ತಾನೆ. So yes.
ಎಲ್ಲ ಚಿಲ್ ನೋಡೆ.
कभी भी ना दो दो बांगड़ी पहनने का पूजा करने का।
ಅವ್ನು ಕೂತ್ಕೊಂಡೆಲ್ಲ ಕಂಬಿ ಗಿಂಬಿ ಚುಚ್ಕೊಂಡ್ಬಿಡ್ತದೆ ಅಂತ ನೋಡಿ, ಇಂಥ ಕಂಬಿಗಳು ಇರ್ತಾವಲ್ಲ ಇದಕ್ಕೆ ನೋಡಿ.
ಹ್ಮ್ ಹೌದು.
ಅರುಣ್ ಎಲ್ಲ
ಅರುಣ
ಬಾ ಲಚ್ಚಿ ಈ ಕಡೆ.
ಕೆಳಗೆ ಹೊರಟೋದ್ರ?
ಓದ್ತಿದ್ದೆ ನಾನು ಒಂದು ಮಾಡ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತೈತೆ. ಈ ಅಕ್ಕ ಒಬ್ರು ಚುಚ್ಬೇಡ, ಚುಚ್ಬಿಡ್ತೀನಿ ನಿಮ್ಗಂಗೆ.
ಅಲ್ಲಿ ಯಾರು ಕೊಡಿ ಶಿವಪ್ಪ.
ಅಂಕಲ್, ಮೇಸ್ತ್ರಿ ಅಂಕಲ್.
ಮೇಸ್ತ್ರಿ ಅಂಕಲ್
ಅಣ್ಣ ಬನ್ನಿ.
ನೋಡು, ಅರುಣ್ ಎಲ್ಲಾರು ಕಾಣ್ತವ್ರ?
ಅರುಣ್ ಅವ್ರೇ,
ಅರುಣ್ ಕೆಳಗಡೆ ಹೋಗೋರು ಕಾಂಪೌಂಡ್ ಬೀಳ್ಸ್ಬಿಟ್ಟವ್ರು. ಈಗ ಏನ್ ಮಾಡಕ್ಕಾಗಲ್ಲ, ನೆನ್ನೆ ಕಟ್ಟಿಲ್ಲ
ಕಾಂಪೌಂಡ್ ನೆನ್ನೆ ಕಟ್ಟಿ ಇವತ್ತು ಬಿಡ್ಸ್ಬಿಟ್ರ?
ನೆನೆ ಕಟ್ಟಿದ್ರೆ ಸ್ವಲ್ಪ
ಹ್ಮ್, ಯಾವಾಗ ಕಟ್ಟಿದ್ದು?
ಅಲ್ಲ, ಆಗ್ಲೇ ಕಟ್ಟಿದ್
ದಿವಸ ಆಗಿದೆ ಕಟ್ಟಿ.
ಅವಾಗ ಕಟ್ಟಿದಾಯ್ತು, ಗಟ್ಟಿ ಸ್ಟ್ರಾಂಗ್ ಆಗಿರ್ಬೇಕಾಯ್ತಲ್ಲ.
ಸ್ಟಾರ್ಟಿಂಗ್.
ಮತ್ ನಾನು ಇವಾಗ ಕಟ್ಟಿದ್ದೆ ಅನ್ಕೊಂಡೆ.
ಈಗಲ್ಲ ಕಟ್ಟಿ.
ಸಿಂಗಲ್ ಅಲ್ಲ ಮೇಡಮ್, ಪ್ರೆಷರ್ ಆದ ತಕ್ಷಣ ಸಪೋರ್ಟ್ ಏನಿಲ್ಲ. ಹಾ.
ಓಕೆ, ನಂದು ಲಚ್ಚು, ಇದು ಬಂದು Nandu mane mould, Lachu mane ಪಾಯ.
ಹೌದು,
ಹೆಂಗ ಅನಿಸ್ತಿದೆ
ತುಂಬಾ ಖುಷಿ ಆಗ್ತಾ ಇದೆ.
ನಿಮ್ಮ ಮನೆ ಮೋಲ್ಡ್? ಹೆಂಗ ಅನಿಸ್ತಿದೆ ಫಸ್ಟ್ ನೀನ್ ಹೇಳು.
ನಮ್ಮನೆ ಮೋಲ್ಡ್ ಅದೇ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಒಂಥರ ಪ್ರೌಡ್ ಫೀಲಿಂಗ್ ತರ ಆಗ್ತಾ ಇದೆ ನನಗೆ. ಏನೋ ಒಂಥರ ಡಿಫ್ರೆಂಟ್ ಫೀಲಿಂಗ್ ಇವತ್ತು. ಇವತ್ತು ಫಸ್ಟ್ ಟೈಮ್ ಫುಲ್ ಜೋಶಲ್ಲಿ ಬರ್ತಾ ಇದೀನಿ ನಮ್ಮ ಸೈಟ್ ನಮ್ಮ ಮನೆಗೆ ನೋಡೋಕ್ಕೆ. Because obviously ಈ ಡ್ರೀಮ್ ಇದೆಯಲ್ಲ, ತುಮ್ ತುಂಬಾ ಟೈಮಿಂದ ನಾವು ಅದನ್ನ ಯುನೋ ಥಿಂಕ್ ಮಾಡ್ತಾ ಇದ್ವಿ. ಆ್ಯಂಡ್ ಫೈನಲಿ ಇವಾಗ ಇವತ್ತು ಡ್ರೀಮ್ ಕಮ್ ಟ್ರೂ ಆಗ್ತಾ ಇದೆ. ನನ್ನ ಮನೆ ಮೋಲ್ಡು, ಖುಷಿ ಆಗ್ತಾ ಇದೆ.
ಆಗ್ಲೇ ಒಂದ್ ಕೋಟಿ ಪ್ರಾಪರ್ಟಿಗೆ ಓನರ್ ಆಗ್ಬಿಟ್ಟಲ್ಲ ನೀನು.
ಆಗ್ಬಿಟ್ಟೆ.
ಏನೇ ನಂದು
ನೀ ಏನ್ ಕಡಿಮೆನಾ? ನೀನ್ ನನ್ಕಿಂತ ಜಾಸ್ತಿ ಹೋಗು ಮಾತಾಡು ಅಲ್ಲಿ. ನಿನಗೆ ಹೇಗೆ ಅನ್ಸ್ತಾ ಇದೆ?
ನಂದು
ನಂದು ಅಷ್ಟೇನೆ ಇರೋದು, ಜಾಸ್ತಿ ಎಲ್ಲಿ ಸಿಕ್ಕೈತೆ ನಂಗೆ.
ಲಚ್ಚು, ನಿಂಗೆ ಹೆಂಗ ಅನಿಸ್ತಿದೆ ನಿಮ್ ಮನೆ ಪಾಯ?
ಪಾಯ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ಲೈಕ್ ಲೈಕ್ ನನ್ ಮನೆ ಅಕ್ಕ ಮನೆ, ಹಾ ಅದೇ ಅಕ್ಕ ಮನೆ ನನ್
ಅಂದ್ರೆ ಪಾಯ ಬೇಸಿಕ್ ಪಾಯ ಆಗೋಗಿದೆ, but this is the
ಆಕ್ಚುಲಿ
ಮನೆ.
beginning.
Officially mould ಅಲ್ಲ, ನಮ್ ನಮ್ ಮನೆಗೆ ಇವಾಗ್ಲೇ ಇವತ್ತಿಂದಾನೇ ಕೌಂಟು.
ಹ್ಮ್ because ಅದು ನಂದು ಮನೆ ಫಸ್ಟ್ ಮಾಡ್ಬೇಕಾದ್ರೆ ಅದೇನೋ ಒಂಥರ ಓಕೆ, ಫಸ್ಟ್ ಟೈಮ್ ನಾವು ಮೋಲ್ಡು, ಫಸ್ಟ್ ಟೈಮ್ ನಾವು ಇವೆಲ್ಲ ಪಾಯ ನೋಡ್ತಾ ಇದ್ವಲ್ಲ, ಅದು ಒಂಥರ ಚೆನ್ನಾಗಿತ್ತು. ಇವಾಗ್ಲೂ ಓಕೆ ಫಸ್ಟ್ ನೋಡಿದ್ವಲ್ಲ, ಇವಾಗ ಓಕೆ ಇವಾಗ್ಲೂ ಚೆನ್ನಾಗ್ ಅನ್ಸ್ತಾ ಐತೆ. ಓಕೆ ನಾವ್ ಇವಾಗ ನಾವು ಮುಂದೆ ಸ್ಟಾರ್ಟ್ ಆಗುತ್ತಲ್ಲ, full excitement
ಇನ್ ಅಲ್ಲ, ಇನ್ ಮುಂದೆ ನಿನ್ ಮನೆ ಸ್ಟಾರ್ಟ್ ಆಗುತ್ತಲ್ಲ, ಇವಾಗ ಹೆಂಗ ಅನ್ಸುತ್ತೆ?
ಇವಳ ಮನೆ mould ಬಂದಾಗ ಅವಾಗ ಇವಳು ಕುಣ್ಕೊಂಡ್ ಕುಣ್ಕೊಂಡ್ ಬರ್ತಾಳೆ.
friends, full excitement. Because ಇವೆಲ್ಲ ಲೈಕ್ ಇದನ್ನೆಲ್ಲ ಪಡೆಯೋಕೆನೆ ಇಷ್ಟು ವರ್ಷಗಳು ನಾನು, ಅರುಣ್ ಅವರು, ನನ್ನ ಮಗ, ಅಂದ್ರೆ ನಾವೆಲ್ಲರೂ, ಬಟ್ ಸ್ಪೆಷಲಿ ನಾನು ನಂದು ಹೇಳಿದ್ರೆ ನಾವು ಮೂರು ಜನ ಎಲ್ಲದಕ್ಕೂ ಕಾಂಪ್ರಮೈಸು, ಮನೆ ಅದು ಇದು, ಬೇರೆ ಮನೆ ಬೇಡ, ಆ ಮನೆ ಬೇಡ, ಇದಕ್ಕೆ ನಾವು ಹೋಗೋಣ, ಚೆನ್ನಾಗಿರ್ತೀವಿ ಸ್ವಂತ ಮನೆ ಆದ್ಮೇಲೆ ನೆಕ್ಸ್ಟ್ ನಾವು ಸ್ವಂತ ಮನೆಗೆ ಹೋಗ್ಬೇಕು, ಹಂಗೆ ಹಿಂಗೆ ಅಂತ. ಸೊ ತುಂಬಾ ಖುಷಿ ಆಗ್ತಾ ಇದೆ. ನೋಡೋಣ ಫ್ರೆಂಡ್ಸ್, ನಂಗೆ ಆ್ಯಕ್ಚುಲಿ ಮಾತೇ ಬರ್ತಾ ಇಲ್ಲ, ನೋಡೋಣ ಯಾವ ಥರ ಬರುತ್ತೆ ಅಂತ. ಎಲ್ಲ ನಿಮ್ಮ ಆಶೀರ್ವಾದ. ಆಮೇಲೆ ಇನ್ ಒಂದು ಹೇಳಕ್ ಇಷ್ಟಪಡ್ತೀನಿ, ನಾನು ಬೆಳಗ್ಗೆ ಆ್ಯಕ್ಚುಲಿ ಯೋಚನೆ ಮಾಡ್ತಾ ಇದ್ದೆ, ಕೆಲವೊಬ್ರು ಅನ್ಕೋತೀರಾ ಓಕೆ ಯೂಟ್ಯೂಬಿಂದಾನೇ ಮಾಡಿರೋದು ಅಂತ. ಫ್ರೆಂಡ್ಸ್, ಈ ವಿಡಿಯೋ ಮಾಡ್ತಿರೋದು ನಾವು ಇವಾಗ, ಈ ವಿಡಿಯೋ ಮುಂದೆ ಬರೋದು ಯಾವಾಗ ಲೈವ್ ಅಂತ ಗೊತ್ತಿಲ್ಲ. ಸೊ ಯೂಟ್ಯೂಬಿಂದ ಮನೆ ಕಟ್ತಾ ಇದೀವಿ ಅಂತ ಅನ್ಕೋಬೇಡಿ. ಇವಾಗ ನಾವು ದುಡಿಯೋಕ್ ಅಂದ್ರೆ ಸ್ವಲ್ಪ ಟೈಮಿಂದ ದುಡಿಯೋಕ್ ಸ್ಟಾರ್ಟ್ ಮಾಡಿರೋದು. ಎಲ್ಲ ಲೋನು ಅದು ಇದು ಒಡವೆಗಳು ಇದ್ದಿದ್ದ ಸೈಟ್ನ ಮಾರಿ ಇದೆಲ್ಲ ಮಾಡ್ತಿರೋದು. So thank you so much.
ನನಗೆ ಮಮ್ಮಿ ಹೆಲ್ಪ್ ಮಾಡೋದ್ರಿಂದ ನನಗೆ ಸ್ವಲ್ಪ ಸ್ವಲ್ಪ ಈಸಿ ಆಗ್ತಾ ಇದೆ, ಇಲ್ಲಾಂದ್ರೆ ಆಗ್ತಾ ಇರಲಿಲ್ಲ. ಆ್ಯಂಡ್ ಪ್ರತಿಯೊಂದಕ್ಕೂ ಅಲ್ಲ ಎಸ್ಪೆಷಲಿ ನಮ್ಮ ಅಕ್ಕ ಲಚ್ಚು, ನಾವಿಬ್ರು ಭಾವಂದಿರು ಜೀಜು ಮತ್ತು ಅರುಣು ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಾನು ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಕಡಿಮೆ ಬರೋದು ಸೈಟ್ ವಿಸಿಟ್ಗೆ, because ನನಗೆ ಆಫೀಸ್ ಕೆಲಸ ಇರುತ್ತೆ, ಗಾಡಿ ಹತ್ರ ಎಲ್ಲ ಹೋಗಬೇಕು. ಬಟ್ ಹೇಳಬೇಕು ಅಂದರೆ ಇಬ್ಬರು ಭಾವಂದಿರು ಬಂದ್ಬಿಟ್ಟು, ಮಮ್ಮಿ ಡ್ಯಾಡಿನೂ ಅಷ್ಟೇ ಬಂದ್ಬಿಟ್ಟು ವೀಕ್ಲಿ ಒಂದ್ಸಲ ನೋಡಿ ಎಲ್ಲ ಅಷ್ಟು ಬಿಸಿಲಲ್ಲಿ ನಿಂತ್ಕೊಂಡು ಎಲ್ಲ ಮಾಡ್ಬಿಟ್ಟು ಹೋಗ್ತಾರೆ. ಸೊ ಸ್ಪೆಷಲ್ thanks ನನ್ನ ಫ್ಯಾಮಿಲಿಗೆ ಅಂತ ಹೇಳಬೇಕು, because ಅವ್ರ ಸಪೋರ್ಟ್ ಇಲ್ದಲೆ ಆಬ್ವಿಯಸ್ಲಿ ಇದೆಲ್ಲ ಮಾಡೋಕ್ಕೂ ಪಾಸಿಬಲ್ ಇರ್ತಿರ್ಲಿಲ್ಲ ನನಗೆ. Because ಏನ್ರ ಬಗ್ಗೆನೂ ಐಡಿಯಾ ಇಲ್ಲ, ಪ್ರತಿಯೊಂದೂ ಹೇಳ್ತಾರೆ, ಒಂದು ಕಾಮ ಫುಲ್ ಸ್ಟಾಪೂ ಅದನ್ನು ಹೇಳ್ತಾರೆ, ಒಂದು ಲೈಟ್ ಎಲ್ಲಿಂದ ಎಲ್ಲಿ ಬರಬೇಕು. ತುಂಬಾ ನನಗೆ ಸಪೋರ್ಟ್ ಇದೆ ಆ್ಯಂಡ್ ಎಲ್ಲರಿಗೂ thank you ಹೇಳಬೇಕು, ಎಸ್ಪೆಷಲಿ ನಾವಿಬ್ಬರು ಅಕ್ಕಂದಿರು. ಲಚ್ಚು ಹೇಳ್ತೆ, ಇವ್ರು ಸ್ವಲ್ಪ ಫೋರ್ಸ್ ಮಾಡ್ತಾರೆ ಒಂದೊಂದ್ಸಲ, ನಾನು ಬರೋಕ್ಕಾಗಲ್ಲ.
ನಾನೇನೇ ಮಾಡಿದೆ,
ಅವಾಗ ಅವ್ರ ಹಸ್ಬೆಂಡ್ ಎಕ್ಸ್ಪ್ಲೇನ್ ಮಾಡ್ತಾರೆ, ಇಲ್ಲ ಬರೋಕ್ಕಾಗಲ್ಲ ನೀವು ಸ್ವಲ್ಪ ಮಾಡ್ಕೊಳ್ಳಿ ಅಂತ. ಎಲ್ಲ ನಮ್ಮ ಲಚ್ಚಕ್ಕ ಸ್ವಲ್ಪ ಮಾಡ್ತಾಳೆ.
ಅರುಣ್ ಅರುಣ್ ಹೇಳಿದ್ರು ಓಕೆ ಈ ಸತಿ ನಂದು ಬಿರಿಯಾನಿ ಆರ್ಡರ್ ಮಾಡ್ತಾರೆ, ಅವಳು ಎಲ್ಲಿಂದ ಮಾಡ್ತಾಳೆ, ಸುಮ್ಮನೆ ಹೋಗಿ ಮಾಡೋ. ಆಮೇಲೆ ಜೀಜು ಮಾಡ್ತೇನಲ್ವಾ, ಜೀಜು ಹೇಳ್ತ ಅನ್ಸುತ್ತೆ.
ಸೊ ಗೈಸ್, ಎಲೆಕ್ಟ್ರಿಕ್ ವರ್ಕ್ ಆಗಿದೆ.
ಏ ನಿನಗೆ ಹೆಂಗೆ ಅನ್ಸ್ತೈತೆ ನಿಂಗೆ ಕೊಡೆ ಕೊಡೆ ಇರಿ ಫ್ರೆಂಡ್ಸ್, ಇವಳೇ ಫ್ರೆಂಡ್ಸ್.
ನಾನೇ ಜಾಸ್ತಿ ಬರೋಳು ಈ ಸೈಟ್ಗೆ, ನಂಗೆ ತುಂಬಾ ಖುಷಿ ಆಗುತ್ತೆ.
ಫ್ರೆಂಡ್ಸ್ ನಮ್ಮ ಅಕ್ಕ ಮನೆ ಮಾಡೋದಕ್ಕೆ ಇದಕ್ಕೆ ನಮ್ಮ ಅಕ್ಕ ಇಲ್ಲಿ ಮನೆ ಮಾಡೋದಕ್ಕೆ ಇದೇ ರೀಸನ್.
ನಾನು ಮನೆ ಇಲ್ಲಿ ಶಿಫ್ಟ್ ಮಾಡಿರೋದೇ ಈ ರೀಸನ್ಗೋಸ್ಕರ.
ನನಗೆ ಎಷ್ಟನ ಒಂದ್ ನಿಮಿಷ ನನಗೆ ಹೇಳ್ತಾರೆ ನಿಮ್ಗೆ ನಾಚಿಕೆ ಮನೆ ಮಾಡ್ದಿಲ್ವಾ ನಿಮ್ಮ ಮನೆಗೆ ಹೋಗಿ ಅಂತ.
ಯಾಕೆ ಅಷ್ಟು ದೂರ?
ನಮ್ಮ ಮನೆಗೆ ಬರಕೇನೆ ಇಲ್ಲಿಗೆ ಬರೋದ್ ನಾವು.
ಹೌದು, ಲಚ್ಚು ಜಾಸ್ತಿ ಬರೋದೇ ಇಲ್ಲಿ ಬಿಲ್ಡಿಂಗ್ construction ಆಗ್ತಿದೆ ಅದೆಲ್ಲ ನೋಡೋಕ್ಕೆ. ಬಟ್ ಏನ್ ಗೊತ್ತಾ, ಇದೆಲ್ಲ ಮುಂಚೆನೆ ಶೇರ್ ಮಾಡೋಕ್ಕಾಗ್ಲಿಲ್ಲ, ಯಾಕಂದ್ರೆ ನಮ್ಮ ಒಂದು ಬಿಲೀಫ್ ಇದೆ ಏನಪ್ಪಾ ಅಂದ್ರೆ keep it private until it becomes permanent ಅಂತ. ಸೊ ಪರ್ಮನೆಂಟ್ ಆಗಿ ನಾವಿಲ್ಲಿ ಬಂದು ಸೆಟ್ಲ್ ಆಗುವಷ್ಟು ತನಕನೂ ನಾವು ಅದನ್ನ ಪ್ರೈವೇಟ್ ಆಗೇ ಇರಬೇಕು ಅಂತ ಇಷ್ಟಪಟ್ಟಿದ್ವಿ. Because ಇರುತ್ತೆ ಅಲ್ವಾ ಒಂದ್ ಸ್ವಲ್ಪ ಭಯ ಅನ್ನೋದು ಕೂಡ ಇರುತ್ತೆ, ಇಮೋಷನ್ಸ್ ಇರುತ್ತೆ.
ಪ್ರತಿಯೊಂದೂ ವ್ಲಾಗ್ ಅಂತ ಇಲ್ಲ ಫ್ರೆಂಡ್ಸ್, ಕೆಲವೊಂದು ಇಮೋಷನ್ಸು ಪ್ರೈವಸಿ ಅಂತ ಇರುತ್ತೆ.
ಬಟ್ ಅದನ್ನ ಅದ್ರಲ್ಲೂ ಕೆಲವೊಂದನ್ನ ನಾವು ವ್ಲಾಗ್ ಮಾಡಿದೀವಿ, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಇವೆಂಟ್ಸ್ನೆಲ್ಲ ವ್ಲಾಗ್ ಮಾಡಿದೀವಿ. Because ಇದೆಲ್ಲ ಫ್ಯೂಚರಲ್ಲಿ ಲೈಫ್ ಲಾಂಗ್ ನೆನಪಾಗುತ್ತೆ. ಲೈಫ್ ಲೈ ಒಂದ್ಸತಿ ನಾವು ಹಿಂದೆಗಡೆ ಪೇಜ್ನ ಹಿಂಗೆ ತಿರ್ಗಿ ಹಾಕೊಂಡು ನೋಡ್ಬೋದು.
ಹ್ಮ್
ತುಂಬ ಜನಕ್ಕೆ ಆಪರ್ಚುನಿಟಿ ಸಿಗಲ್ಲ ನಮ್ಮ ಲೈಫ್ಗಳಲ್ಲಿ, ಅಂದರೆ ಸ್ಪೆಷಲಿ ಯೂಟ್ಯೂಬರ್ಸ್ ಲೈಫಲ್ಲೆಲ್ಲ ಆ ಆಪರ್ಚುನಿಟಿ ಇದೆ.
ಹೌದು
ಮತ್ತೆ ಹಿಂದೆ ಏನಾಗಿತ್ತು ಅಂತ ಒಂದ್ಸತಿ ಹೋಗ್ಬಿಟ್ಟು ನಾವು ನೋಡ್ಕೊಂಡ್ ಬರ್ಬೋದು, ಅದನ್ನ ಮತ್ತೆ ರಿಲೀವ್ ಮಾಡ್ಬೋದು.
ಹೌದು. ಇವಾಗ ನಿನ್ ತಂಗಿ ಮನೆ ಮೋಲ್ಡು ಪಾಯ ಹೆಂಗ್ ಅನ್ಸ್ತೈತೆ?
ಸಖತ್ತಾಗಿ ಅನ್ನಿಸ್ತೈತೆ.
ಎಲ್ಲ ನಮ್ಮ ಅಕ್ಕನ ಆಶೀರ್ವಾದ ಅಂತ ಹೇಳೋದ?
ಅಯ್ಯೋ ಸಖತ್ತಾಗಿ ಅನಿಸ್ತೈತೆ ಗೈಸ್. ಅಂಡ್ ನಂಗೇನ್ ಖುಷಿ ಗೊತ್ತಾ, ಪ್ರತಿಯೊಂದು ಇಟ್ಟಿಗೆಯನ್ನು ನೋಡಿದೀನಿ ನಾನು ಕರೆಕ್ಟಾಗಿ ಹೆಂಗ್ ಹೆಂಗ್ ಇಟ್ಟಿದ್ದಾರೆ, ಹೆಂಗೆಂಗೆ ಈ ಈ ಒಂದು ಇದನ್ನೆಲ್ಲ ಎಷ್ಟ್ ಸತಿ ಬಂದು ನೋಡಿದೀನೋ.
ಹ್ಮ್
ಈ ಕಂಬಿ ಕಟ್ಟೋದ್ರಿಂದ, ಒಂದೊಂದು ಕಂಬಿ ಕಟ್ಟೋದ್ರಿಂದ ಹಿಡಿದು ಈ ಪೈಪ್ ಲೈನ್ಸ್ ಹಾಕಿರೋದ್ರಿಂದ ಹಿಡಿದು ಪ್ರತಿಯೊಂದು ನೋಡಿದೀನಿ.
ಹ್ಮ್
ಒಂಥರ ಖುಷಿ ನಂಗೆ. ನಾ ಈ ಬಿಲ್ಡಿಂಗ್ನ ಕಂಪ್ಲೀಟಾಗಿ ಎದ್ದೇಳ್ತಾ ಇರೋದು ನೋಡ್ತಾ ಇದ್ದೀನಿ. ಹಂಗಂತ ಇವ್ರು ನೋಡಿಲ್ಲ ಅಂತಲ್ಲ, ಅವರು ನೋಡಿದ್ದಾರೆ, ಜಾಸ್ತಿ ನೋಡಿದೀನಿ ಅಷ್ಟು.
ನನ್ ನಮ್ಗಿಂತ ಜಾಸ್ತಿ ನೀನ್ ನೋಡಿದಿ
ಅದಕ್ಕೇನೆ ಒಂಥರ ಖುಷಿ ಜಾಸ್ತಿ ನನಗೆ. ಆ್ಯಂಡ್ ಏನಾದರೂ ಇದ್ರೂ ನಾನು ಪಟ್ ಅಂತ ಇವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ವಿಡಿಯೋ ಕಾಲ್ ಮಾಡ್ತೀನಿ, ಈ ಥರ ಆಗಿದೆ ಈ ಥರ ಆಗಿದೆ ಅಂತೆಲ್ಲ.
ವಿಡಿಯೋ ಕಾಲು.
ಒಂಥರ ಚೆನ್ನಾಗಿ ಅನ್ಸುತ್ತೆ, ಪ್ರೌಡ್ ಮೂಮೆಂಟ್ ಇದೆಲ್ಲ ನಮಗೆ.
ಪ್ರೌಡ್ ಮೂಮೆಂಟ್, ಹೌದು ಫ್ರೆಂಡ್ಸ್.
ಇದು ನಮ್ಮಪ್ಪನ ನಮ್ಮ ಅಪ್ಪ ಅಮ್ಮನ ಕನಸು ನನಸಾಗ್ ನನಸಾಗ್ತಾ ಇರುವಂಥ ದಿನಗಳು.
ಹೌದು, ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಇವಾಗ
ನಮ್ಮಪ್ಪ ಒಂದು ಟೈಮಲ್ಲಿ ಹೇಳಿದ್ರು, ಇದನ್ನ ಮುಂಚೆನೂ ಹೇಳಿದೀವಿ ತುಂಬಾ, ಅಂದ್ರೆ ನಾವು ಬಾಂಬೆಲಿ ಇದ್ದಾಗ ಹೇಳಿದ್ವಿ ಹೇಳಿದ್ರು
ತುಂಬಾ ವರ್ಷ ಮುಂಚೆ.
ಚಿಕ್ಕ ಹುಡುಗಿರು ಅವಾಗ.
ಅನ್ಸುತ್ತೆ, ನನ್ನ ಮಕ್ಳಿಗೆ ಒಂದು ಬಿಲ್ಡಿಂಗ್ ಮಾಡಬೇಕು, ಆ ಬಿಲ್ಡಿಂಗಲ್ಲಿ ನನ್ನ ನನ್ನ ಮಕ್ಕಳು ಒಂದೊಂದು ಫ್ಲೋರಲ್ಲಿ ಒಬ್ಬೊಬ್ರು ಇರಬೇಕು, ಮೇಲಿಂದ ಒಬ್ಬಳು ಬ್ಯಾಗ್ ಹಾಕ್ಬಿಟ್ಟು ಏ ಅಕ್ಕ ಮೆಣ್ಸಿನ್ಕಾಯಿ ಕೊಡು, ಏ ಟೊಮೆಟೊ ಕೊಡು, ಹಂಗೆ ಹಿಂಗೆ ಆ ಥರ ಇದು ಮಾಡಬೇಕು ಅಂತ. ಗೊತ್ತಿಲ್ಲ, ಪ್ರಾಬ್ಲಿ ಅವತ್ತು ನಮ್ಮಪ್ಪ ಹೇಳಿದ್ದು ಆ ಅಸ್ತು ದೇವತೆಗಳು ತಥಾಸ್ತು ಅಂದ್ಬಿಟ್ಟಿದ್ರೇನೋ <laughs> ಗೊತ್ತಿಲ್ಲ, ಅದು ನೆರವೇರ್ತಾ ಇದೆ.
ಹ್ಮ್
ಸೊ
ಬಟ್ ಇದಕ್ಕೆ ಅಪ್ಪ ಅಮ್ಮ ಹೌದು ಅಂದ್ರೆ ನಮ್ ಹಸ್ಬೆಂಡ್ ಕಾರ್ಪೊರೇಟ್ ಮಾಡಿದಾರಲ್ಲ, ಅದು ಗ್ರೇಟು.
ಹಸ್ಬೆಂಡ್ಸ್ ಹೌದು ಹೌದು. ಏಕಂದ್ರೆ ಏನ್ ಗೊತ್ತಾ, ನಾವು ಫಸ್ಟ್ ಆಫ್ ಆಲ್ ನಾವು ನಮ್ಮ ಇವ್ರ ಹತ್ರ ಆರ್ಕಿಟೆಕ್ಟ್ ಹತ್ರ ಹೋಗಿದ್ವಲ್ಲ, ಅವ್ರಿಗೆ ಅವ್ರು ನಮ್ಮ ಕಾಂಬಿನೇಷನ್ ಕೇಳಿ ಫುಲ್ ಆಶ್ಚರ್ಯ ಆಗೋದ್ರು, ಏನು ಅಕ್ಕ ತಂಗಿರ್ ಸೇರ್ಕೊಂಡು ಕಟ್ತಾ ಇರೋದ, ಅದ್ರಲ್ಲೂ ಅಕ್ಕ ತಂಗಿರ್ ಗಂಡಂದಿರು ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರಾ ಅಂತ.
ಹ್ಮ್
because ಅಣ್ಣ ತಮ್ಮದಿರ್ ಕಟ್ಟಿರೋದು ತುಂಬಾ ನೋಡಿದೀವಿ, ಆದ್ರೆ ಈ ಅಕ್ಕ ತಂಗಿರ್ ಕಟ್ತಾ ಇರೋ ಇದನ್ನ ನಾವು ತುಂಬಾ ರೇರ್ ಕೇಸಸ್ ಇದು, ಬಟ್ ತುಂಬಾನೇ ಒಳ್ಳೆ ಖುಷಿ ಆಗ್ತಿದೆ ನಮ್ಗೇನೆ ಅಂತ ಅವ್ರು ಹೇಳಿದ್ರು. ಸೊ ಅದೆಲ್ಲ ನಿಜವಾಗ್ಲೂ ನಾವು ಕೂಡ ಪಡ್ಕೊಂಡ್ ಬಂದಿದೀವಿ ಅಂತಂತ ಗಂಡಂದಿರ್ನ. <laughs> ನಿಜವಾಗ್ಲೂ ಆ ದೇವ್ರು ನಮ್ಗೆ ಅದ್ ಇದೇ ರೀತಿಯಾಗಿ ಚೆನ್ನಾಗಿ ನನ್ ಗಂಡಂದಿರ್ನ, ನನ್ ಗಂಡ, ಲಚ್ಚು ಗಂಡ, ಫ್ಯೂಚರ್ ನಂದು ಗಂಡ ಎಲ್ಲಾರ್ನು ಒಳ್ಳೇದಾಗ್ಲಿ, ಚೆನ್ನಾಗಿಟ್ಟಿರ್ಲಿ.
ಹೌದು, ಅಷ್ಟೇ. ಇನ್ನು ಹೇಳಕ್ ತುಂಬಾ ಇದೆ ಫ್ರೆಂಡ್ಸ್, ಆಮೇಲೆ ಹೇಳೋದಾ
ಇನ್ನು ಇನ್ನು ಬೇಜಾನ್ ಇದೆ, ಇನ್ನು ಬೇಜಾನ್ ದಿನಗಳಿದೆ ಹೇಳೋದು.
ಮುಂದೆ ಎಲ್ಲ ಹೇಳ್ತಾ ಇರ್ತೀವಿ. ನೀವು ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲೆ, ನಮ್ಮ ಮನೆ ಮೇಲೆ, ನಮ್ಮ ಮಕ್ಳ ಮೇಲೆ ಎಲ್ಲ ಹೀಗೆ ಇರಲಿ ಫ್ರೆಂಡ್ಸ್.
ಹೀಗೆ ಇರ್ಲಿ.
ಇದು ಬಂದು ನಮ್ಮ ಮನೆ
ಈ ಬ್ಲೂ ಕಲರ್ ಲೈನ್ಸ್ ಎಲ್ಲ ಬಂದ್ಬಿಟ್ಟು ಎಲೆಕ್ಟ್ರಿಸಿಟಿ.
ಎಲೆಕ್ಟ್ರಿಸಿಟಿ.
ಸರಿ ಬನ್ನಿ ಬನ್ನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಎಲ್ಲೆಲ್ಲಿದೆ ಅಂತ, ಮತ್ತೆ ಲೇಟ್ ಆಯ್ತದೆ.
ಬನ್ನಿ ಬನ್ನಿ.
ಏ ಗೊತ್ತಾಯ್ತು ಕಣ್ ಬಿಡೆ, ನೀನ್ ಹೇಳಿಲ್ಲ ನನ್ಗೆ ಎಲ್ಲ ಗೊತ್ತು ನನ್ಗೆ.
ಏನ್ ಗೊತ್ತಾಯ್ತು ನಿಂಗೆ? ಇದು ಹಾಲ್, ಇದು ಹಾಲಲ್ಲಿ ಮೇನ್ ಲೈಟ್ ಯಾವ್ದು ಅದು ಹೇಳು.
ಅಲ್ಲ, ಇವಾಗ ಎಕ್ಸ್ಪ್ಲೇನ್ ಮಾಡಿ ಏನ್ ಮಾಡಿ ಮಾಡಾಯ್ತು, ಇವಾಗ ಇನ್ನೇನ್ ಮಾಡ್ತೀಯ?
ಹ್ಮ್
ಎಕ್ಸ್ಪ್ಲೇನ್ ಮಾಡಿ, ನಂಗೆ ಅರ್ಥನೇ ಆಗಿಲ್ಲ ಇದು ಕಾನ್ಸೆಪ್ಟು.
ಯವ್ವ ಇದು ಸ್ಪಾಟ್ ಲೈಟ್ಸ್ ಕಣೆ ಯವ್ವ ಇದು.
ಏಯ್ ಇದೇ ಮೇನ್ ಲೈಟು,
ಅದೇ ಇದು ಸಾರಿ, ಇದು ಮೇನ್ ಲೈಟು, ಇದು ಸ್ಪಾ ಆ ಕಡೆ ಈ ಕಡೆ ಎರಡು ಸ್ಪಾಟ್ ಲೈಟ್ಸ್ ಇಕ್ಕಿದೀವಿ.
ಇದು ಫ್ಯಾನ್, ಇದು ಇದು ಸ್ಪಾಟ್ ಲೈಟ್ಸ್ ಇಲ್ಲ, ಇದು ಸ್ಪಾಟ್ ಲೈಟ್ ಇಲ್ಲ, ಇದು ಫ್ಯಾನ್, ಇದು ಇದು ಫ್ಯಾನು, ಇದು ಅದು ಫ್ಯಾನ್, ಇದು ಶಾಂಡಲಿಯರ್.
ಓಕೆ ಗೈಸ್, ಸೊ ಪೂಜೆ ಮಾತುಕತೆ ಎಲ್ಲ ಆಯಿತು, ಚೆನ್ನಾಗಾಯಿತು ಪೂಜೆ ಎಲ್ಲ. ಇವಾಗ ಮೋಲ್ಡ್ ಸ್ಟಾರ್ಟ್ ಮಾಡಬೇಕು. ಸೊ ಬನ್ನಿ ಫ್ರೆಂಡ್ಸ್, ಹೋಗ್ಬಿಟ್ಟು ನೋಡೋಣ.
ಸೊ ಮೋಲ್ಡು ಅಷ್ಟೇ ಫ್ರೆಂಡ್ಸ್, ಯಾವ ದಿವಸ ಮೋಲ್ಡ್ ಹಾಕಬೇಕು ಮತ್ತು ಟೈಮಿಂಗ್ಸ್ ಎಲ್ಲ ನಮ್ಮಮ್ಮ ಫಸ್ಟೇ ಎಲ್ಲ ಕ್ಯಾಲೆಂಡ್ರಲ್ಲಿ ನೋಡಿರ್ತಾರೆ. ಹಾಗೂ ನಮ್ಮ ಮೇಸ್ತ್ರಿ ಅಂಕಲ್ ಕೂಡ ಇದ್ದಾರಲ್ಲ, ಅವರು ಕೂಡ ತುಂಬಾ ಒಂಥರ ನಾಲೆಜ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. Because obviously ಅವ್ರಿಗೂ ಎಕ್ಸ್ಪೀರಿಯನ್ಸ್ ಅಷ್ಟಾಗಿರುತ್ತೆ ಅಲ್ವಾ. ಅವರು ಸಹ ಹೇಳ್ತಾರೆ, ಅಮ್ಮ ಈ ದಿನ ಚೆನ್ನಾಗಿದೆ, ಈ ಟೈಮ್ ಚೆನ್ನಾಗಿದೆ, ಅವಾಗ ಮಾಡೋಣ ಇವಾಗ ಮಾಡೋಣ ಅಂತ. ಸೊ ನಾವು ಅಕಾರ್ಡಿಂಗ್ಲಿ ಪ್ಲ್ಯಾನ್ ಮಾಡಿರ್ತೀವಿ. ಒಳ್ಳೆ ದಿವಸ ನೋಡಿನೇ ನಾವು ಮೋಲ್ಡ್ ಮಾಡೋದು.
ಏಯ್ ಸಿಂಬಾ, ಏ ನೀನೇನ್ ಮಾಡ್ತಾ ಇದೀಯಾ?
ಅಲ್ಲ, ಒಂದ್ ನಾಲ್ಕು ಅಡಿ ತೆಗ್ದ್ಬಿಟ್ಟು ಈ ತರ ಇಲ್ಲ ಆಯ್ತಲ್ಲ ಅಣ್ಣ, ಇದಕ್ಕೆ ಬರ್ಬೇಕು.
ಓ.
ಅರುಣ್, ನಾನು ಹೇಳ್ತೀನಿ ಕೇಳಿ, ಎರಡು ಅಡಿ ನಿಮ್ಗೆ ಚೆನ್ನಾಗಿ ಕಾಣಲ್ಲ.
ಸಂಕನು ಒಂದಡಿದಲ್ವಾ?
ಎರಡು ಅಡಿ ಇದ್ರು ಅಟ್ಲೀಸ್ಟ್ ಒಂದ್ ಮೂರ್ ಅಡಿ ಇದ್ರೆ ಒಂದ್ ಮೂರು ಮೇಲೆ ಇರ್ಬೇಕು ನಿಮ್ಗೆ ಬಾತ್ರೂಮ್. ಯಾಕೆ ನಮ್ದು ಲೆವೆನ್ ಫೀಟ್ ಇರೋದು ಇದು.
ಮೋಲ್ಡ್ ಇದು ಬರೋದು ಲೆವೆನ್ ಫೀಟು. ಅಟ್ಲೀಸ್ಟ್ ಒಂದು ಮೂರು ಅಡಿ ಮೇಲ್ದು ಇಟ್ಕೊಳ್ಳೋಣ. ಬೇಕಾದ್ರೆ ಅವ್ರು ಹತ್ಬೇಕಂದ್ರೆ ಬೇಕಾದ್ರೆ ಒಂದು ಚೇರ್ ಹಾಕೊಂಡ್ ಬೇಕಾದ್ರೆ ಹತ್ತಿ ಈಚೆ ಕಡೆ ಹೋಗ್ಲಿ ಡೋರ್ ತಗೊಂಡು. ಹಾ, ಅದು ತುಂಬಾ ಕೆಳಗಡೆ ಆದ್ರೆ ಚೆನ್ನಾಗಿ ಕಾಣಲ್ಲ. ಇಲ್ಲ.
ಫ್ರೆಂಡ್ಸ್, ನಮ್ಮ ಮನೆ ಪ್ಲ್ಯಾನಿಂಗ್ ಮಾತ್ರ ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನಾವು ಯಾವ ರೀತಿ ಪ್ಲ್ಯಾನ್ ಮಾಡಿದ್ವಿ ಅಂತ ಅಂದರೆ ಲಿಟ್ರಲಿ ಲೈಕ್ ಎಲ್ಲೂ ಜಾಗ ವೇಸ್ಟ್ ಆಗಬಾರ್ದು, ಫುಲ್ ಕಂಪ್ಲೀಟಾಗಿ ಅದನ್ನ ಆಕ್ಯುಪೈ ಮಾಡಿ ಅದನ್ನ ಯೂಸ್ ಮಾಡಬೇಕು, ಅದೇ ರೀತಿ ಪ್ಲ್ಯಾನ್ ಮಾಡಿರೋದು. ಆ್ಯಂಡ್ ಹೌದು, ನಮ್ಮ ಆರ್ಕಿಟೆಕ್ಟ್ ಬಂದು ರೆಡ್ ಗ್ರಿಡ್ ಇಂಟಿ ರೆಡ್ ಗ್ರಿಡ್ ಆರ್ಕಿಟೆಕ್ಟ್ಸ್ ಅಂತ. ಸೊ ನಾನು ಬೇಕಾದ್ರೆ ಇನ್ಸ್ಟಾಗ್ರಾಮ್ ಪೇಜ್ ಹಾಕಿರ್ತೀನಿ, ಮೋನಿಕಾ ಅಂತ ನಮ್ಮ ನಾವು ಕನ್ಸಲ್ಟ್ ಮಾಡಿದ್ದು. ಸೊ ಅವ್ರದ್ದೇ ಇದು ಪ್ಲ್ಯಾನು, ಮನೆ ಪ್ಲ್ಯಾನು. ಸೊ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ರಲ್ಲ, ಇದು ಬಂದು ಕಿಡ್ಸ್ ಬೆಡ್ರೂಮು. ಸೊ ಕಿಡ್ಸ್ ಬೆಡ್ರೂಮ್ಗೆ ಅಟ್ಯಾಚ್ ವಾಶ್ರೂಮ್ ಆಗಿರಲಿ, ಬೇ ವಿಂಡೋ ಆಗಿರಲಿ, ಮತ್ತು ಮಾಸ್ಟರ್ ಬೆಡ್ರೂಮು, ಮತ್ತು ಗೆಸ್ಟ್ ಬೆಡ್ರೂಮು, ಈ ಥರ ತ್ರೀ ಬಿ ಎಚ್ ಕೆ ಮನೆ ಅಲ್ವಾ. ಸೊ ಅಕಾರ್ಡಿಂಗ್ಲಿ ಎಲ್ಲಾನೇ ಫುಲ್ ಕಂಪ್ಲೀಟಾಗಿ ಪ್ಲ್ಯಾನ್ ಮಾಡಿರೋದು. ಬಟ್ ಒಂದಪ್ಪ ಏನಪ್ಪ ಅಂದರೆ ನಾವು ಕಾಮನ್ ವಾಶ್ರೂಮ್ ಒಂದು ಮಡಗಿಲ್ಲ. ಕಾಮನ್ ವಾಶ್ರೂಮ್ಗೂ ಪ್ಲ್ಯಾನ್ ಕೊಟ್ಟಿದ್ರು, ಬಟ್ ನಮಗೇನಪ್ಪ ಅಂದರೆ ಒಂದು ಮನೆಗೆ ನಾಲ್ಕು ವಾಶ್ರೂಮ್ದು ಅವಶ್ಯಕತೆ ಇರಲಿಲ್ಲ. ಕಾಮನ್ ವಾಶ್ರೂಮ್ ಪರವಾಗಿಲ್ಲ ಬೇಕಾ, because ನೆಂಟರು ಏನು ಲೈಕ್ ಇಡೀ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ನಮ್ಮ ಮನೇಲಿರಲ್ಲ ಅಲ್ವಾ, ಯಾವತ್ತೂ ಒಂದು ದಿವಸ ಬರ್ತಾರೆ ಹೋಗ್ತಾರೆ. ಸೊ ಒಂದು ಕಾಮನ್ ವಾಶ್ರೂಮ್ ಏನು ಬೇಕಿಲ್ಲ, ಬೇಕಾದ್ರೆ ನಮ್ಮದೇ ಯಾವುದಾದ್ರೂ ಒಂದು ಗೆಸ್ಟ್ ಬೆಡ್ರೂಮ್ ರೂಮು ಯಾವ್ದಾದ್ರು ಒಂದು ಯೂಸ್ ಮಾಡಿದ್ರೆ ಆಯಿತು ಅಂತ ಅಂದ್ಕೊಂಡು ನಾವು ಕಾಮನ್ ವಾಶ್ರೂಮ್ ಏನು ಕೊಟ್ಟಿಲ್ಲ ಫ್ರೆಂಡ್ಸ್. ಮೂರು ರೂಮ್ಗೆ ಮೂರು ವಾಶ್ರೂಮ್ ಆ ರೀತಿ ಪ್ಲ್ಯಾನ್ ಮಾಡಿರೋದು.
ನನಗೆ ಈ ತರ ಒಂದು ಅಟ್ಲೀಸ್ಟ್ ಒಂದು ಎರಡೂವರೆ ಮೂರು ಅಡಿ ಬರ್ಬೇಕು ಈ ಹೈಟ್ಗೆ. ಈ ಟೇಬಲ್ ಟಾಪ್ ಎಲ್ಲ ಹೈಟ್ ಬಂದು ಆಮೇಲೆ ಮಾಡ್ಬೇಕು ನೀವು. ಹ್ಮ್, ಅದು.
ಕೊಡಂಗಿಲ್ಲ. ಆಮೇಲೆ ಜಗಣ, ಆಮೇಲೆ ಜಗಣ ಪೇಮೆಂಟ್ ಕೊಡಲ್ಲ.
ಸಂಬಳ ಕೊಡಲ್ಲ.
ಆಮೇಲೆ ಇಲ್ಲಿ ಜಗಣ ಜಗಣ ಇವ್ರಿಗೆ ಪೇಮೆಂಟ್ ಬೇಕಾದ್ರೆ ನೋಡಿ ಅವನಿಗೆ.
ಇವ್ರ ಹೆಸರು ಹೇಳಿ ಸಾವಿರ ರೂಪಾಯಿ ತಗೊಳ್ಳಿ, ನೀವು ಐನೂರು, ಇವ್ರಿಗೆ ಐನೂರು.
ಆಮೇಲೆ ಐನೂರ ಐನೂರು ಹತ್ತು ರೂಪಾಯಿ ಬಿಸ್ಕೆಟ್ ಕೊಟ್ಕೊಂಡು ಮುಗ್ದೋಯ್ತು.
ಫ್ರೆಂಡ್ಸ್, ಒಂದು ಕ್ವಶನ್ ಮಾತ್ರ ತುಂಬಾ ರಿಪೀಟೆಡಾಗಿ ಕೇಳ್ತಾ ಇದ್ದೀರಾ. ಅದೇನಪ್ಪ ಅಂತ ಅಂದರೆ, ನಂದು ಇವಾಗ ಮನೆ ಕಟ್ತಾ ಇದ್ದಾಳಲ್ವ, ಫ್ಯೂಚರಲ್ಲಿ ಅವಳ ಹಸ್ಬೆಂಡ್ ಮತ್ತು ನಂದು ಇಬ್ಬರು ಇಲ್ಲೇ ಇರ್ತಾರಾ ಅಥವಾ ಈ ಮನೆ ಹೇಗೆ ಲೈಕ್ ಯಾವ ರೀತಿ ಇದು ಮಾಡ್ತಾರೆ, ರೆಂಟ್ ಕೊಡ್ತಾರಾ ಹೇಗೆ ಅಂತ. ಸೊ ಸ್ವಲ್ಪ ಟೈಮ್ ಕೊಡಿ ಫ್ರೆಂಡ್ಸ್, ನಾವು ಎಲ್ಲದಕ್ಕೂ ಆನ್ಸರ್ ಮಾಡ್ತೀವಿ ಹಾಗೂ ಕ್ಲಾರಿಟಿ ಕೂಡ ಕೊಡ್ತೀವಿ.
ಬೇಕು.
ಇಲ್ಲ.
ನಾನು ನಾನು ನಿಂಗೆ ಹೇಳಿದ್ನಲ್ಲ ಅವತ್ತು. ಯಾರು ಪುನೀತ್ ಅವರ?
ಇಲ್ಲ ವಾಲ್ ಬೇಕಣ್ಣ, ನೀ ಯಾಕೆ ವಾಲ್ ನನಗೆ ಯು ಬೇಕಣ್ಣ ಅಂತ ಫೋನ್ ಮಾಡಿ.
ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ ಫ್ರೆಂಡ್ಸ್ ಈ ಥರ ಗೋಡೆ ಎಲ್ಲ ಎದ್ದಿರೋದು ನೋಡಿ, because ಎಷ್ಟು ವೆಯ್ಟ್ ಮಾಡ್ತಾ ಇದ್ವಿ ಗೊತ್ತಾ. ಆ್ಯಂಡ್ ಇದು ಬಂದು ನನ್ನ ತಂಗಿಯ ತ್ರೀ ಬಿ ಎಚ್ ಕೆ ಮನೆ. ಸೊ ಎಸ್, ಇದು ಬಂದು master bedroom cum attach washroom. So ಗೋಡೆ ಎಲ್ಲ ಆಲ್ಮೋಸ್ಟ್ ಎದ್ದಾಯಿತು, ಒಂಥರ ಮನೆ ಕಂಪ್ಲೀಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಏನು ಗೊತ್ತಾ, ಆವಾಗ ಮಾಡಬೇಕಾದ್ರೆ ಅಷ್ಟು ಅರ್ಥ ಆಗಿಲ್ಲ, ಯಾಕೆ ಈ ರೀತಿ ಇಲ್ಲಿ ಪಿಲ್ಲರ್ ಕೊಟ್ಟಿದ್ದಾರೆ ಅಥವಾ ಯಾಕೆ ಇದು ಸ್ವಲ್ಪ ಬೀಮ್ ಥರ ಕೊಟ್ಟಿದ್ದಾರೆ ಅಂತ ಅನಿಸ್ತಿತ್ತು. ಬಟ್ ಇವಾಗ ಓಕೆ, ಈ ವ್ಲಾಗ್ ನೋಡಾದ್ಮೇಲೆ ಗೋಡೆ ಎಲ್ಲ ಎದ್ದಾಯ್ತಲ್ಲ, ಇವಾಗ ಅರ್ಥ ಆಗ್ತಾ ಇದೆ ಯಾಕೆ ಕೊಟ್ಟಿದ್ದು ಅಂತ.
ಇಲ್ಲ ಚಪ್ಪಲಿ ಒಂದು.
ಏ ಅಯ್ಯೋ ಹೋಯ್ತಲ್ರೋ.
ಅಕ್ಕ ಲಕ್ಷಿತ್ ಪ್ಯಾಂಟ್ ಬಿಚ್ಚು, ಕಾರೆಲ್ಲ ಹಾಳಾಗ್ಬಿಡುದು.
ಆಯ್ತು ಎಲ್ಲ ಅಲ್ಲ ಅಲ್ಲ ಹೋದ್ಮೇಲೆ ಬಿಚ್ಚೋಣ ಸುಮ್ಮನೆ.
ಏಯ್
ಅಲ್ಲಿ ಇಟ್ಬಿಡು, ಅಲ್ಲಿ ಇಟ್ಬಿಡು, ಅವ್ರು ತಗೋತಾರೆ, ಇಟ್ಬಿಡು ಸಾಕು ಬಾ, ಇಟ್ಬಿಡು ಬಾ, ಸಾಕು ಬಾಮ್ಮ.
ಮೇಸ್ತ್ರಿ ಹಾಕ್ತೀಯಾ?
ಹ್ಮ್ ಹ್ಞೂ ಅಂತ
ಹಾಕ್ತೀಯಾ?
ಮೇಸ್ತ್ರಿನೇ.
ಬಂದ್ಬಿಡು ನಾಳೆ ನಮ್ಮಿಂದ, ಸರಿನಾ? ಬರ್ತೀಯ ನಾಳೆ ಬೆಳಗ್ಗೆ?
ಯಾಕೋ
ಫ್ರೆಂಡ್ಸ್, ಈ ಒಂದು ಇಟ್ಕೆ ಕಲ್ಲು ಬಂದು ನಾವು ಭುವನಾಥ ಸ್ವಾಮಿ ದೇವಸ್ಥಾನದ ತಂದಿರೋದು. ಸೊ ಆವಾಗ ತಂದು ಪೂಜೆ ಮಾಡಿ, ಇವಾಗ ದೇವ್ರ ಮನೆ ಕಟ್ತಾವ್ರಲ್ಲ, ದೇವ್ರ ಮನೆ ಕಟ್ಟಬೇಕಾದ್ರೆ ಇದನ್ನ ಇಟ್ಟು ಪೂಜೆ ಮಾಡಿ ಮತ್ತೆ ಫುಲ್ ಪ್ಯಾಕ್ ಮಾಡಬೇಕು ಅಂತ ಹೇಳಿದ್ರು. ಮಣ್ಣೇನಾದರೂ ತಂದರೆ ಅದು ತುಳಸಿ ಕಟ್ಟೆಗೆ ಹಾಕಬೇಕು, ಕಲ್ಲು ತಂದರೆ ದೇವ್ರ ಮೂಲೆಗೆ ಇಡಿ ಅಂತ ಹೇಳಿದರು.
ಚಲೋ ಆಗಿತ್ತಾ
ನಿನ್ನೆ ತಾನೇ ಬಂದಿದ್ದಲ್ಲ ನಾನು.
ಸರ್? ಆಯ್ತಾ ಊಟ?
ಸೊ ನೀವು ಕೂಡ ಕನ್ಸರ್ನ್ ತಗೋತೀರಾ, ಟೆನ್ಷನ್ ತಗೋತೀರಾ ಅಂತ ಹೇಳ್ತಿರೋದು. ಲೈಕ್ ನೀವು ಹೇಳ್ತೀರಲ್ವಾ ಮಕ್ಕಳು ಕರ್ಕೊಂಡು ಹೋಗಬೇಡಿ, ಹುಷಾರು, ಸೈಟ್ ಹತ್ರ ಸ್ವಲ್ಪ construction ಪ್ಲೇಸ್ ಅಂತ ಅಂದರೆ ಡೇಂಜರು ಅಂತ. ಬಟ್ ನಾವು ಆದಷ್ಟು ಅವಾಯ್ಡ್ ಮಾಡ್ತೀವಿ ಮಕ್ಕಳು ಕರ್ಕೊಂಡು ಹೋಗಬಾರ್ದು ಅಂತ. ಬಟ್ ಕೆಲವೊಂದು ಸತಿ ಏನಪ್ಪ ಅಂತಂದರೆ ಲೈಕ್ ಅರುಣ್ ಜೀಜು ಏನಾದರೂ ಆಫೀಸ್ ಹೋದರೆ ಅಥವಾ ನಮಗೂ ಸೈಟ್ ಏನಾದರೂ ನೋಡಬೇಕು ಅಂತ ಆಸೆ ಇದ್ದರೆ ಅವಾಗ ಇವ್ರನ್ನ ಕರ್ಕೊಂಡು ಬರಬೇಕಾಗುತ್ತೆ. ಬಟ್ ನಾವು ಆದಷ್ಟು ಇವ್ರ ಹಿಂದೆನೇ ಇರ್ತೀವಿ, ಇವ್ರ ಹಿಂದೆನೇ ಸುತ್ತಾನೆ ಇರ್ತೀವಿ. ಸೊ ಎಸ್, ಆದಷ್ಟು ನಾವು ಸೇಫಾಗೇ ನೋಡ್ಕೋತೀವಿ. ಬಟ್ ತುಂಬ ಡೇಂಜರ್ ಅಂತ ಅಂದರೆ ಆ ಕಡೆ ಹೋಗೋಕ್ಕೆ ಹೋಗಲ್ಲ.
ಅದ್ರ ಮೇಲೆ ನಾಲ್ಕು ಇಂಚ್ ಹೈಟ್ ಬರ್ತದೆ ನಿಮ್ಗೆ.
ಹಾ, ಬರ್ಲಿ ಬರಲ್ಲ, ಪ್ರಾಬ್ಲಮ್ ಇಲ್ಲ. ನಿಮ್ಮ ರೂಮ್ ಇದೆಯಲ್ಲ, ಇಲ್ಲಿಂದ ಟೂ ಫೀಟ್ ಇಲ್ಲಿ ಇಲ್ಲಿಗೆ ಇದು ಬರುತ್ತೆ ವಿಂಡೋ.
ಹ್ಮ್
ನಿಮ್ಮ ರೂಮ್ ಇಷ್ಟೇ, ಇದೇನೊಂದು ಟೆನ್ ಇರ್ಬೋದು.
ಪರವಾಗಿಲ್ಲ ನಮ್ಮದು ಓಕೆ. ನಮ್ಮದು ನಾವು ಫುಲ್ ವಿಂಡೋ ಮಾಡಿಸ್ಕೊಂಡು, ಅಂದರೆ ಫುಲ್ ಇದು ಫ್ಲಿಪ್ ಡೋರ್ ಮಾಡಿಸ್ಕೊಂಡು
ಇಲ್ಲ, ಫ್ಲಿಪ್ ಅಂದ್ರೆ ನಿಮ್ದು ಡೋರ್ ಎಷ್ಟೇ ಬರ್ತಾರೆ. ನೀವು ಈ ಕಡೆ ಒಂದು ಹಿಂಗೆ ಓಪನಿಂಗ್ ಬಿಟ್ಕೊಂಡಿದ್ರಲ್ಲ, ಇದಕ್ಕೆ ಓಕೆ. ನೀವು ಪೂರ್ತಿ ಇದು ಮಾಡ್ಕೊಂತಲ್ಲ ತಾನೆ ಬಾಲ್ಕನಿ?
ಪೂರ್ತಿ ಬಾಲ್ಕನಿನೇ ಮಾಡಿಸ್ತಾ ಇರೋದು.
ಹೌದಾ?
ಹಾಂ,
ಅದ್ರ ಡಿಸೈನ್ ಪ್ರಕಾರ ಹಂಗಿಲ್ಲ. ಸೊ ಮೋನಿಕಾ ಹತ್ರ ಅದು ಸ್ಟೇಜ್ ಬಂದಾಗ ಮಾತಾಡಿ.
ಅದು ಮಾತಾ ಸ್ಟೇಜ್ ಬಂದಾಗ ಮಾತಾಡೋದು. ನನ್ನ ಐಡಿಯಾ ಇರೋದು ಹಾಗೇನೆ.